ನಮಸ್ಕಾರ, ನಾನು Doctor Gurusiddhayya Swami, C B Khidagi ಮಹಾವಿದ್ಯಾಲಯ, ಅಕ್ಕಲ್ಕೋಟ್. ಇಂದು ನಾವು ಭಾರತೀಯ ವಿದ್ವಾಂಸರ ಪ್ರಕಾರ ಜಾನಪದ ಎಂದರೇನು ಇದರ ಬಗ್ಗೆ ಸ್ವಲ್ಪದರಲ್ಲಿ ತಿಳಿದುಕೊಳ್ಳೋಣ. ಮೊದಲನೇದಾಗಿ ಹಾಮಾ ನಾಯಕ್ ಇವರ ವ್ಯಾಖ್ಯಾನವನ್ನು ನೋಡೋಣ. ಜಾನಪದ ಇದು ಲಿಖಿತ ದಾಖಲೆಗಿಂತ ಜನತೆಯ ಗ್ರಂಥಸ್ಥವಲ್ಲದ ಸಾಂಪ್ರದಾಯಿಕ ಮೊತ್ತ, ಸಂಪ್ರದಾಯ ಕುರಿತಾದ ವಿಜ್ಞಾನ, ಯಾವುದೇ ಸಮಾಜದ ವಾಚಿಕ ಪರಂಪರೆಗಳ ಕಲೆ ಮತ್ತು ನಂಬಿಕೆಗಳ ಮೊತ್ತ. ಎರಡನೆಯ ವ್ಯಾಖ್ಯಾನ ಜಿ ಶಂ ಪರಮಶಿವಯ್ಯ. ನಾಗರಿಕತೆಗೆ ಮೂಲವಾದ ಶಿಷ್ಟ ಸಂಸ್ಕೃತಿಯಿಂದ ದೂರವಾದ ಪರಂಪರಾನುಗತವಾದ ಬೆಳವಣಿಗೆಗಳು ಪಡೆದ ಜನಸಮುದಾಯದ ವಿಶಿಷ್ಟ ಸಂಸ್ಕೃತಿಯೇ ಜಾನಪದ. ಮೂರನೆಯ ವ್ಯಾಖ್ಯೆ ದೇ ಜವರೇಗೌಡ ಇವರ ಪ್ರಕಾರ ಬಾಲಬಾಯಿಯಲ್ಲಿ ಬ್ರಹ್ಮಾಂಡವು ಅಡಗಿರುವಂತೆ ಜಾನಪದದಲ್ಲಿ ಎಲ್ಲವೂ ಅಡಗಿದೆ. ನಾಲ್ಕನೆಯ ವ್ಯಾಖ್ಯೆ ಗೋರು ಚನ್ನಬಸಪ್ಪ ಇವರ ಪ್ರಕಾರ ಜನತೆಯ ನಾಲಿಗೆಯ ತೂಗು ತೊಟ್ಟಿಲಿನ ಮೇಲೆ ನರ್ತಿಸುತ್ತ ಜನಸಾಮಾನ್ಯರ ಸರ್ವತೋಮುಖ ಅಭಿವ್ಯಕ್ತಿಯಾಗಿದೆ. ಕೊನೆಯದಾಗಿ ಐದನೆಯ ವ್ಯಾಖ್ಯೆ ಡಾಕ್ಟರ್ ಬಸವರಾಜ್ ಪೊಲೀಸ್ ಪಾಟೀಲ್ ಇವರು ಹೇಳುವ ಪ್ರಕಾರ ಜಗತ್ತಿನಲ್ಲಿ ಇರುವುದೆಲ್ಲವೂ ಜನಪದದಲ್ಲಿ ಇದೆ. ಜನಪದವು ಎಲ್ಲ ವಿಜ್ಞಾನಗಳ ವಿಜ್ಞಾನವಾಗಿದೆ. ಧನ್ಯವಾದಗಳು.